ಹಂಚಿ ಹೋಗಿದ್ದಾರೆ. ಎಲ್ಲೆಲ್ಲಿಂದಲೂ ಫೋನ್ ಬರುತ್ತೆ. ಒಂದೊಂದು ಸತಿ ಅವ್ರ ಮನಸ್ಸು ಖೇದು ಆದಾಗ ಏನೋ ಬಂದಾಗ ನನ್ನ ಹತ್ರ ಮಾತಾಡಬೇಕು ಅನ್ಸುತ್ತಂತೆ, ಮಾತಾಡ್ತಾರೆ. ನನಗೆ ನೆಮ್ಮದಿ ಸಿಕ್ತು ಅಂತಾರೆ. ಈ ಥರ ಭಾವನೆ ನಿಮಗೆ ಸಿಗುತ್ತು ದುಡ್ಡು, ಇದಕ್ಕೆ ನಾನು ಏನು ಒಂದು ಕಾಸು ಕೊಟ್ಟಿಲ್ಲ, ಅದನ್ನು ಮತ್ತೆ ಮತ್ತೆ ಹೇಳ್ತೀನಿ. ಇನ್ನೊಂದು ಕಾರಣ, ಅವರೆಲ್ಲ ನನಗೆ ಮಾಡಿದಾಗ ಒಂದು ಹೇಳ್ತಾರೆ, ನೀವು ನಮಗೆ ಜೀವಂತ ದೇವರು, ನಾವು ಇವತ್ತು ಏನು ಮಾಡ್ಕೊಂಡಿದ್ದೀವೋ ಅದು ನಿಮ್ಮ ಕಾರಣ ಹಾಗೆ ಅಂತಾರೆ. ಅದರಿಂದ ನಮ್ಮ ಧನ್ಯವಾದನ ಸ್ವೀಕರಿಸಿ ಅಂತಾರೆ. ನಾನು ಈಗ ನನ್ನ ಹೃದಯದ ಅಂತರಾಳದಿಂದ ಒಂದು ಮಾತು ಹೇಳ್ತೀನಿ, ಇದನ್ನು ನಾನು ನೂರಾರು ಸತಿ ಹೇಳಿದ್ದೀನಿ. ಏನಪ್ಪ ಅಂದರೆ, ದಯವಿಟ್ಟು ನನಗೆ ಧನ್ಯವಾದಗಳನ್ನು ತಿಳಿಸಬೇಡಿ, ನಾನು ನಿಮಗೆ ಧನ್ಯವಾದ ತಿಳಿಸ್ಬೇಕು. ಯಾಕೆಂದರೆ ನಿಮ್ಮ ಜೊತೆ ಸೇರಿ ಈಗ ಇಪ್ಪತ್ತೇಳು ವರ್ಷದಿಂದ ನನ್ನ ವಯಸ್ಸು ಆವಾಗ ಏನಿದೆಯೋ ಅದೇ ಇದೆ ಈಗ. ಅಂದರೆ ಹೇಳ್ತಾರಲ್ಲ, the ageing process has stopped. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಇಲ್ಲದ್ರೆ ನಾನು ಮುದುಕನಾಗಿ ಇನ್ನೊಬ್ಬರು ಅವಲಂಬಿಸಿ ಏನೇನಾಗ್ತಾ ಇದ್ದೋ ಗೊತ್ತಿಲ್ಲ. ಈಗ ಎಂಬತ್ತೇಳು ವರ್ಷ ಆದರೂ ನಾನೇ ಕಾರ್ ಡ್ರೈವ್ ಮಾಡ್ತೀನಿ, ಓಡಾಡ್ತೀನಿ, ಬರ್ತೀನಿ, ಊರಿಂದ ಊರು ತಿರುಗ್ತೀನಿ. ಅದಕ್ಕೆಲ್ಲ ನೀವು ಕಾರಣರು, ನಾನು ನಿಮಗೆ ಧನ್ಯವಾದ ಹೇಳ್ತೀನಿ ಅಂತೀನಿ. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಹೇಳ್ಕೊಳ್ಳೋದಕ್ಕೆ. ಇನ್ನೊಂದು, ಅವ್ರು ಯಾವುದೋ ಒಂದು ಸೋಷಿಯಲ್ ಸೋಷಿಯಾಲಜಿನೋ ಪಾಲಿಟಿಕ್ಸ್ ಸೈನ್ಸೋ ಅಥವಾ ಒಂದು ಹಿಸ್ಟ್ರಿನೋ ಯಾವುದೋ ಒಂದು ವಿಷಯದಲ್ಲಿ ಓದಿರ್ತಾರೆ. ಬಿ ಎ ಆದಮೇಲೆ ಸ್ನಾತಕೋತ್ತರ ಪದವಿ, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತೀವಲ್ಲ, ಆ ಪುಸ್ತಕಗಳನ್ನು ಧ್ವನಿ ಮುದ್ರಣ ಮಾಡೋದಕ್ಕೆ ಕೊಟ್ಟಾಗ ನಿಮ್ಮ ಧ್ವನಿ ಮುದ್ರಣ ಚೆನ್ನಾಗಿತ್ತು, ನನಗೆ ಇಷ್ಟು ಬಂತು, ರ್ಯಾಂಕ್ ಬಂದೆ, ಡಿಸ್ಟಿಂಕ್ಷನ್ ಬಂತು ಅಂತ ಹೇಳ್ತಾರೆ. ಆ ಒಂದು ವಿಷಯದಲ್ಲಿ ಮಾತ್ರ ಅವರು ಪರಿಜ್ಞಾನ ಪಡೆದಿರ್ತಾರೆ, ಹೇಳಿ ಮಾಡ್ತಾರೆ, ಮತ್ತೆ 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 ಅದರದ್ದು ಓದ್ಕೊಂಡು ಮಾಡ್ಕೊಂಡು ಮಾಡ್ತಾರೆ. ನಾನು ಅದಕ್ಕೆ ಒಂದೇ ಒಂದು ಉತ್ತರ ಹೇಳ್ತೀನಿ ಅವ್ರಿಗೆ. ಈ ವಿಷಯದಲ್ಲೂ ನಾನು ನೂರು ಸತಿ ಅಲ್ಲ, ಎಷ್ಟು ಅದಕ್ಕೆ ಎಣಿಕೆ ಇಲ್ಲದೆ ಇರೋ ಸತಿ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ನೀವು ಒಂದು ವಿಷಯದಲ್ಲಿ ಮಾಡೋದಕ್ಕೆ ನನಗೆ ಧ್ವನಿ ಮುದ್ರಣ ಮಾಡಿಸಿದ್ದೀರಿ. ನಿಮ್ಮಂಥವ್ರು ನೂರಾರು ಜನ ಹಲವಾರು ವಿಷಯ ಆ ಧ್ವನಿ ಪುಸ್ತಕ ಮಾಡಿ ಧ್ವನಿ ಮುದ್ರಣ ಮಾಡಿದ್ರಿಲ್ಲ, ನನಗೆ ಎಷ್ಟು ಜ್ಞಾನಾರ್ಜನೆ ಆಗಿದೆ. ಅದರಿಂದ ನಾನು ಮತ್ತೆ ನಿಮ್ಗೆ ಧನ್ಯವಾದ ಹೇಳ್ತೀನಿ ಅಂತೀನಿ. ಯಾವ ಭಾಷೆ ಯಾವ ವಿಷಯ ತಗೊಳ್ಳಿ ನಾನು ಮಾಡಿದ್ದೀನಿ, ಅದು ನನ್ನ ಸುಯೋಗ. ಬರೀ ಪಠ್ಯಪುಸ್ತಕ ಅಲ್ಲ, ಆಧ್ಯಾತ್ಮಿಕತೆ ಆಗಲಿ, ಚಾರಿತ್ರಿಕತೆ ಆಗಲಿ, ದೇಶ ಪ್ರೇಮದ್ದೇ ಆಗಲಿ, ಪೌರಾಣಿಕನೇ ಆಗಲಿ, ಯಾವ ವಿಷಯ ಕೇಳಿದ್ರೂ ಅದರಲ್ಲಿ ನನಗೆ ಮಾಡ್ತಕ್ಕಂಥ ಧ್ವನಿ ಮುದ್ರಣ ಮಾಡ್ತಕ್ಕಂಥ ಸುಯೋಗ ಸಿಕ್ಕಿದೆ. ಅದರದ್ದು ಲೆಕ್ಕ ಇಟ್ಟಿಲ್ಲ, ಇಡುವುದೂ ಇಲ್ಲ, ಹೇಳೋಕ್ಕೆ ಹೋಗೋದಿಲ್ಲ. ನನ್ನ ಜೀವನ ಪರ್ಯಂತ ಕೊನೆ ಉಸಿರಿರುವವರೆಗೂ ಈ ಒಂದು ಕಿಂಚತ್ ಸೇವೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೀನಿ. ಈ ಧ್ವನಿ ಮುದ್ರಣ ಮಾಡಿದ್ದಕ್ಕೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಇದರ ಇತ್ತೀಚಿನ ಉದಾಹರಣೆ, ಯಾಕೆಂದರೆ ನಾನು ಇಲ್ಲಿ ಬಸವಣ್ಣ ಸ್ವಾಮೀಜಿ ಸನ್ನಿಧಿಲಿದ್ದೀನಿ. ಅಪ್ಪಾಜಿ ಅಪ್ಪ ಅಂತ ಕರೆಯೋಕ್ಕೆ ಶುರು ಮಾಡಿ ನಾನು ಒಂದು ಸಲಿಗೆನೂ ತೊಗೊಂಡಿದ್ದೀನಿ ಅವ್ರ ಹತ್ರ, ಅದನ್ನು ಇಲ್ಲಿ ಬಹಿರಂಗವಾಗಿ ಹೇಳೋದಕ್ಕಾಗೋದಿಲ್ಲ. ಅವರ ಒಂದು ಕೃತಿ ಇತ್ತೀಚಿನದು ನಿಮಗೆಲ್ಲ ಪರಿಚಯವಾಗಿರೋದು ವಚನ ಹೃದಯ ಅಂತ ಹೇಳ್ಬಿಟ್ಟು ಸಂಪುಟ ಒಂದು ಬಿಡುಗಡೆ ಆಗಿದ್ದು, ಅದನ್ನು ಧ್ವನಿ ಮುದ್ರಣ ಮಾಡುವಷ್ಟು ಪುಣ್ಯನೂ ಸುಯೋಗ ನಂಗೆ ಸಿಕ್ಕಿದೆ.
ಅದರಿಂದ ಒಂದು ನಾನು ಕಲ್ತ್ಕೊಂಡಿದ್ದೇನು ಅಂದರೆ, ನಮಗೆಲ್ಲ ಗೊತ್ತು, ನಿಮ್ಗಳಿಗೂ ಗೊತ್ತೇ, ಹೀಗಂತೀನಿ ಅನ್ಕೋಬೇಡಿ. ಶರಣರು ಅಂತಂದರೆ ಒಂದು ಆರೋ ಎಂಟೋ ಹತ್ತು ಜನದ ಹೆಸರು ಬರುತ್ತೆ ಬೇಗ ನಮಗೆ. ಆ ವಚನ ಹೃದಯ ಪುಸ್ತಕ ಓದ್ತಾ ಇದ್ದಾಗ ಮೂವತ್ತು ಅಧ್ಯಾಯ ಓದ್ತಿರುವಾಗ ಹೇಳದ್ನಲ್ಲ ಈಗ ಜ್ಞಾನಾರ್ಜನೆ ವಿಷಯ ಸಿಕ್ಕಿದ್ದು, ಇದು ಒಂದು ಮಹಾ ನನಗೆ ಮರಿತಕ್ಕಂಥ ಮರಿದೇ ಇರ್ತಕ್ಕಂಥ ಸಂಗತಿ ಆಗಿತ್ತು. ಧ್ವನಿ ಮುದ್ರಣ ಮಾಡ್ತಾ ಇರುವಾಗ ಇಷ್ಟು ಜನ ಶರಣರಿದ್ದಾರ, ಇಷ್ಟೆಲ್ಲ ಮಾಡಿದಾರ ಅಂತ. ಎಲ್ಲದಕ್ಕಿಂತ ಸಂಪುಟದ ಶೀರ್ಷಿಕೆ ನೋಡಿ ನನಗೆ ತುಂಬ ಇಷ್ಟ ಆಯಿತು, ವಚನಾಂಕಿತದ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅಂತ. ಆ ಪ್ರತಿಯೊಂದು ವಚನ ಅಂಕಿತಗಳ ಮೇಲೆ ಅವರು ಎಷ್ಟು ಯಾವ ಪಿ ಹೆಚ್ ಡಿ ಸ್ಟೂಡೆಂಟು ಮಾಡೋದಿಲ್ಲ ಅಷ್ಟು ಸಂಶೋಧನೆ ಮಾಡಿದ್ದಾರೆ, ದಾಖಲೆಗಳನ್ನು ಓದಿದ್ದಾರೆ. ಅದನ್ನು ಓದ್ತಾ ಓದ್ತಾ ನನಗೆ ಮನಸ್ಸಿಗೆ ಅನಿಸ್ತು, ನಿಜವಾಗಲೂ ಇಷ್ಟು ಶರಣರಿರ್ತಾರ, ಇಷ್ಟು ವಚನಾಂಕಿತಗಳು ಇಟ್ಕೊಂಡು ಅದಕ್ಕೆ ಅರ್ಥ ಏನು ಅಂತ ಹೇಳ್ತಾ ಇದ್ದಲ್ಲ ಅಂಥೇಳಿ ಪುಸ್ತಕ ಮುಗಿಸುವವರೆಗೂ ನನ್ನ ಪೂರ್ತಿ ನನ್ನ ಮನಸ್ಸು ಆ ಪುಸ್ತಕದ ಮೇಲೆ ಕೇಂದ್ರೀಕೃತವಾಗಿತ್ತು. ಅದರ ಮೂಲಕ ಆ ಶರಣರದ್ದು ಒಂದು ನಾನೇ ವಿಜುವಲೈಸ್ ಮಾಡ್ಕೊಂತ ಶುರು ಮಾಡಿದ್ದೆ. ಆಮೇಲೆ ಅದನ್ನೆಲ್ಲ ಬರೆದಿರ್ತಕ್ಕಂಥ ಅಪ್ಪಾಜಿಗೆ ಮಾಡ್ತಾಗ ಹೇಳಿದೆ. ಆಮೇಲೆ ಮಾಡಿದ್ಮೇಲೂ ಮಾಡಿದ್ದೀನಿ, ನನ್ನ ಧ್ವನಿ ಹೇಗಿದೆಯೋ ಏನೋ ಗೊತ್ತಿಲ್ಲ, ಏನು ಮಾಡ್ಬೇಕು ಸರಿ. ಆಮೇಲೆ ನಾನು ವಾಟ್ಸಪ್ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ ಇವ್ರುಗಳ ದೆಸೆಯಿಂದ, ವಾಟ್ಸಪ್ಪು ಲ್ಯಾಪ್ಟಾಪು ಎಲ್ಲ ಮಾಡೋದು ಅಷ್ಟು ಕಲ್ತಿದ್ದೀನಿ ನಾನು ಈ ವಯಸ್ಸಲ್ಲಿ. ಕಳಿಸಿದ ತಕ್ಷಣ ಚೆನ್ನಾಗಿ ಬಂದಿದೆ ಅಂದರು. ನಾನು ಬಹಳ ಆತಂಕ ಆಯಿತು. ಕಳಿಸಿ ಮೂರು ನಾಲ್ಕು ದಿವಸ ಆದರೂ ಇವರು ಇನ್ನೂ ಉತ್ತರ ಬರಲಿಲ್ಲ. ಏನಪ್ಪ ನಮ್ಮ ಧ್ವನಿ ಮುದ್ರಣ ಮಾಡಿ ಸರಿ ಇದೆಯೋ ಇಲ್ವೋ ಅಂತ ಮಾ ನಾನೇ ಒಂದು ಫೋನ್ ಮಾಡಿದೆ. ಚೆನ್ನಾಗಿ ಮಾಡಿದ್ದೀರಿ, ತುಂಬ ಚೆನ್ನಾಗಿ ಬಂದಿದೆ ಅಂದರು. ಇನ್ನೊಂದೆರಡು ಪುಸ್ತಕ ನೀವು ಇಲ್ಲಿಗೆ ಬಂದಾಗ ಕೊಡ್ತೀನಿ ಅಂದರು. ಅದು ನನಗೆ ಸರ್ಟಿಫಿಕೇಟು, ಪ್ರಶಸ್ತಿ ಸಿಕ್ಕದಂಗಾಯಿತು. ಕೊನೆಯದಾಗಿ ಈ ಕಿಂಚತ್ ಸೇವೆ ಮಾಡೋದಕ್ಕೆ ಯಾರಿಗೂ ಏನೂ ಅಭ್ಯಂತರ ಇರಬಾರ್ದು, ಅಡೆತಡೆ ಇರಬಾರ್ದು, ಮನಸ್ಸಿನಲ್ಲಿ ಇಟ್ಕೋಬೇಡಿ. ಯಾಕೆಂದರೆ ಅಯ್ಯೋ ನನ್ನ ಕೈಲಾಗಲ್ಲಪ್ಪ, ನನ್ನದೇ ಇದೆ, ನಮ್ಮ ಸಂಸಾರದಿದೆ ಅಂತ ಅಂದ್ಕೊಂಡ್ಬಿಡ್ತೀವಿ ನಾವು. ಆದರೆ ಸ್ವಲ್ಪ ನೀವು ಕೂತ್ಕೊಂಡು ಯೋಚನೆ ಮಾಡಿ ಶಾಂತಿಯಿಂದ. ಮನಸ್ಸು ಮಾಡಿದ್ರೆ ಬಿಡು ಸಿಕ್ಕೇ ಸಿಗುತ್ತೆ. ಮನಸ್ಸು ಮಾಡಿ ದೇವರು ನಮ್ಮೆಲ್ಲರಿಗೂ ಒಂದು ಪಾಸಿಟಿವ್ ಅಪ್ರೋಚ್ ಮಾಡುವಂಥದ್ದು ಒಂದು ಬುದ್ಧಿ ಕೊಟ್ಟಿದ್ದಾನೆ. ಜೀವನದಲ್ಲಿ ನೆಗೆಟಿವ್ ಅಪ್ರೋಚ್ ಮಾಡ್ಕೋಬೇಡಿ, ಪಾಸಿಟಿವ್ ಅಪ್ರೋಚ್ ಮಾಡಿ, ನಿಮ್ಮ ಜೀವನ ಸರಾಗವಾಗಿರುತ್ತೆ. ಏನು ನಮಗೆ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದರಲ್ಲಿ ಶೇಕಡ ಒಂದು ಮೂರು ಭಾಗ, ಐದು ಭಾಗ ಅದನ್ನು ಮೀಸಲಾಗಿಡಿ. ಯಾರಿಗೆ ಒಂದು ಸಹಾಯ ಬೇಕೋ ಅವರಿಗೆ ಮಾಡಿ, ಅದರಲ್ಲಿ ಸಿಗ್ತಕ್ಕಂಥ ತೃಪ್ತಿ ಅದನ್ನು ಹೇಳೋದಕ್ಕಾಗಲ್ಲ, ಅನುಭವಿಸ್ಬೇಕು. ಜೊತೆಗೆ ಇನ್ನೊಂದು ಹೇಳ್ತೀನಿ, ಇದೇ ಮಾಡಬೇಕು ಅದೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಮನಸ್ಸಿಗೆ ಯಾವ ಸರಿ ಕಾಣುತ್ತೋ ಅದರಿಂದ ಇನ್ನೊಬ್ರಿಗೇನೋ ಒಂದು ಉಪಯೋಗ ಆಗುತ್ತೆ ಅನ್ನೋದಿದ್ದರೆ ಮಾಡಿಬಿಡಿ. ಅದಕ್ಕೊಂದು ಒಂದು ಸಿಲಬಸ್ ಅನ್ನೋದೇನಿಲ್ಲ. ಎರಡನೇದು ಮುಖ್ಯವಾದ್ದು, ತಪ್ಪು ತಿಳ್ಕೊಬೇಡಿ, ಒಂದು ಗೌರ್ಮೆಂಟ್ ಕೆಲಸಕ್ಕಾರೋ ಅಥವಾ ಬೇರೆ ಎಲ್ಲಾದರೂ ಸೇರ್ಕೋಬೇಕಾದ್ರೆ ಅಪ್ಲಿಕೇಶನ್, ಅಯ್ಯೋ ಎಲಿಜಿಬಿಲಿಟಿ ಬಾರು, ವಯಸ್ಸಾಗೋಯ್ತಪ್ಪ, ಇನ್ನು ಕೆಲಸ ಸಿಗಲ್ವಲ್ಲ, ಏನು ಮಾಡೋದು ಅಂತೇಳಿ ಯೋಚನೆ ಬರುತ್ತೆ. ಆದರೆ ಈ ಸೇವೆ ಮಾಡೋದಕ್ಕೆ ಎಲಿಜಿಬಿಲಿಟಿ ಇಲ್ಲ, ಬಾರ್.